Hey beautiful girls and handsome boys, ನೀವೆಲ್ಲ ಇಷ್ಟು ದಿನ ಸಿಗ್ಮಾ ಮೇಲ್ಸ್ ಬಗ್ಗೆ ಕೇಳಿರ್ತೀರ. ಆದರೆ ಈ sigmafemale ಅಂದರೆ ಯಾರು, ಅವರು ಹೇಗಿರ್ತಾರೆ, ಅವರ ಪರ್ಸನಾಲಿಟೀಸ್ ಹೇಗಿರುತ್ತೆ, ಅವರನ್ನು ಕಂಡುಹಿಡಿಯೋದು ಹೇಗೆ ಅನ್ನೋದನ್ನು ಯಾವತ್ತಾದರೂ ಕೇಳಿದ್ದೀರಾ? ಕೇಳಿಲ್ಲ ಅಂದರೆ ಇವತ್ತು ಕೇಳ್ತೀರಾ. ಸೊ ಶುರು ಕರೆಂಗೆ. ತುಂಬ ಜನ sigmafemale ಅಂದರೆ they are independent, free spirited, ಅಂದರೆ ಮುಕ್ತ ಮನೋಭಾವದವರು ಅಂತ ಹೇಳ್ತಾರೆ. ಹೌದು, sigmafemale ಜನ ಏನು ಅನ್ಕೋತಾರೆ ಅಂತ ಯೋಚನೆ ಮಾಡದೆ ಅವ್ರಿಗೆ ಏನು ಕೆಲಸ ಮಾಡಬೇಕು ಅನ್ಸುತ್ತೋ, ಯಾವ ಕೆಲಸ ಮಾಡಿದ್ರೆ ಅವರಿಗೆ ಖುಷಿ ಸಿಗುತ್ತೋ ಆ ಕೆಲಸನೇ ಮಾಡ್ತಾರೆ. sigmafemale ಮಿಕ್ಕಿರೋ ಎಲ್ಲ ಹೆಣ್ಮಕ್ಳಿಗಿಂತನೂ ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ. ಸಿಗ್ಮಾ ಮೇಲ್ ಥರನೇ sigmafemale ಕೂಡ ಇಂಟ್ರೋವರ್ಟ್ಸ್ ಆಗಿರ್ತಾರೆ. ಯಾರ ಮೇಲೂ ಡಿಪೆಂಡ್ ಆಗಿರದೆ ಅವ್ರ ಕೆಲಸಗಳನ್ನು ಅವರೇ ಮಾಡ್ಕೋತಾರೆ. ಇದಕ್ಕೆ ಅವರನ್ನು ಇಂಟ್ರೋವರ್ಟೆಡ್ ಲೀಡರ್ಸ್ ಅಂತ ಕೂಡ ಕರೀತಾರೆ. ಆದರೆ ಇವರು ಆದಷ್ಟು ಎಕ್ಸ್ಟ್ರೋವರ್ಟ್ಸ್ನ ಫ್ರೆಂಡ್ಸ್ ಮಾಡ್ಕೊಂಡಿರ್ತಾರೆ. ಸೊ ಮೊದಲೇ ಹೇಳ್ದಾಗೆ sigma females are independent and strong. ಇವರು ಸ್ವಲ್ಪ ಮಿಸ್ಟೀರಿಯಸ್ ಆಗಿ ಕಾಣಿಸೋದ್ರಿಂದ ಇವರನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟದ ಕೆಲಸನೇ. ಇವರು ಸ್ಟ್ರಾಂಗ್ ಆ್ಯಂಡ್ ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಸ್ವಲ್ಪ ಜನ ಹುಡುಗರು ಇವರನ್ನು ನೋಡಿದ್ರೆ ಭಯ ಪಡ್ತಾರೆ. ಸೊ ಈಗ ಈ ಸಿಗ್ಮಾ ಫೀಮೇಲ್ಸ್ಗಿರೋ ಹದಿನಾಲ್ಕು ಪರ್ಸನಾಲಿಟೀಸ್ ಟ್ರೇಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ number one, she can be intimidating to men. ಅಂದರೆ ಇವರ ಅಟೆನ್ಷನ್ಗಿರೋ ಡಿಮ್ಯಾಂಡ್ ಆ್ಯಂಡ್ ರಿಕ್ವೆಸ್ಟಿಂದ ಕೆಲವು ಮೇಲ್ಸ್ ಈ ಸಿಗ್ಮಾ ಫೀಮೇಲ್ಸ್ಗೆ ಸ್ವಲ್ಪ ಭಯ ಪಡ್ತಾರೆ. ಆಲ್ಫಾ ಫೀಮೇಲ್ಸ್ಗಿರೋ ಸೆಲ್ಫ್ ಕಾನ್ಫಿಡೆನ್ಸ್ ಸಿಗ್ಮಾ ಫೀಮೇಲ್ಸ್ಗೆ ಕೂಡ ಇರುತ್ತೆ. ಆದರೆ ಸೆಲ್ಫ್ ರೆಸ್ಪೆಕ್ಟ್ ವಿಷಯಕ್ಕೆ ಬಂದರೆ ಆಲ್ಫಾ ಫೀಮೇಲ್ಸ್ಗಿಂತ ಈ sigma females self respect different ಆಗಿರುತ್ತೆ. ಈ ಸಿಗ್ಮಾ ಫೀಮೇಲ್ಸ್ಗೆ ಅವ್ರ ಲೈಫ್ಗೆ ಬೇಕಾಗಿರೋ ವಸ್ತುನ ಪಡ್ಕೊಳ್ಳೋದಕ್ಕೋಸ್ಕರ ಅವರ ಪರ್ಸನಾಲಿಟಿನ ಹೇಗೆ ಯೂಸ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗೇ ಗೊತ್ತಿರುತ್ತೆ. ಇವರಿಗೆ ನಾನು ಯಾವಾಗ ಮಾತಾಡಬೇಕು, ಯಾವ ಮೂಮೆಂಟಲ್ಲಿ ಹಿಂದೆ ಸರಿಬೇಕು ಅನ್ನೋದು ಗೊತ್ತಿರುತ್ತೆ. ಇವರಿಗೆ ರೆಸ್ಪೆಕ್ಟ್ ಕೊಡದೇ ಇರೋ ಪರ್ಸನ್ಸ್ನ ಅವ್ರ ಲೈಫ್ಗೆ ಎಂಟ್ರಿ ಆಗೋಕ್ಕೂ ಕೂಡ ಬಿಡಲ್ಲ. ಅಕಸ್ಮಾತ್ ರೆಸ್ಪೆಕ್ಟ್ ಕೊಡದೇ ಇದ್ದರೆ ಅಂಥವ್ರನ್ನ ಅವ್ರ ಲೈಫಿಂದಾನೇ ಕಿಕ್ಔಟ್ ಮಾಡಿಬಿಡ್ತಾರೆ. Number two, she is loyal. Sigma females ಅವರ ಫ್ರೆಂಡ್ಸ್ ಜೊತೆಲಾಗಲಿ ಲೈಫ್ ಪಾರ್ಟ್ನರ್ ಜೊತೆಲಾಗಲಿ ತುಂಬ ಲಾಯಲ್ ಆಗಿರ್ತಾರೆ. ಆ್ಯಂಡ್ ಇವರ ಫ್ರೆಂಡ್ಸ್ಗೆ ಯಾವಾಗ ಇವರ ಅವಶ್ಯಕತೆ ಬೀಳುತ್ತೋ ಆಗ ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಯಾವಾಗಲೂ ರೆಡಿಯಾಗೇ ಇರ್ತಾರೆ. ಬೇರೆಯವರಿಗೆ ಹೆಲ್ಪ್ ಮಾಡಿ ಇವ್ರು ಯಾವಾಗಲೂ ಮುಂದೆ ಇರ್ತಾರೆ. ನಿಮಗೋಸ್ಕರ ಅವರು ಯಾವಾಗಲೂ ಅವೈಲಬಲ್ ಆಗಿರ್ತಾರೆ. ಅದಕ್ಕೋಸ್ಕರ ಅವರಿಗೆ ಸಿಗೋ ಪ್ರತಿ ಅವಕಾಶನೂ ಬಳಸ್ಕೋತಾರೆ.
ಆ್ಯಂಡ್ ಅದು ಯಾವ ವಿಷಯನೇ ಆಗಲಿ, ನೀವು ಅವರಿಗೆ ಏನೇ ಕೊಟ್ಟರು ಅದಕ್ಕೆ ಹತ್ತರಷ್ಟು ಜಾಸ್ತಿ ವಾಪಸ್ ಕೊಡ್ತಾರೆ. ಆ್ಯಂಡ್ ನೀವು ಮಾಡಿರೋ ಸಹಾಯನ ಅವರು ಕೊನೆವರೆಗೂ ಮರೆಯಲ್ಲ. ಒಂದು ವೇಳೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಈ ಸಿಗ್ಮಾ ಫೀಮೇಲ್ ಏನಾದರೂ ಇದ್ದರೆ ಅವ್ರು ಯಾವಾಗಲೂ ನಿಮ್ಮ ಬೆನ್ನಿಗಿರ್ತಾರೆ. Number three, they are unique. Sigma female ಒಂದು ಯುನೀಕ್ ಪರ್ಸನಾಲಿಟಿನ ಹೊಂದಿರ್ತಾರೆ. ಈ ಪರ್ಸನಾಲಿಟಿಯಿಂದನೇ sigma female positive light and negative ಲೈಟಲ್ಲಿ ಕೂಡ ಶೈನ್ ಆಗಿರ್ತಾರೆ. ಇವರ ಯುನೀಕ್ನೆಸ್ ತುಂಬ ಜನಕ್ಕೆ ತಡ್ಕೊಳಕ್ಕಾಗೋದಿಲ್ಲ ಅಂಡ್ ತುಂಬ ಜನಕ್ಕೆ ಕನ್ಫ್ಯೂಸಿಂಗ್ ಆಗಿ ಕಾಣಿಸುತ್ತೆ ಕೂಡ. ಇದನ್ನು ಕೆಲವರು ಇಷ್ಟಪಡ್ಬೋದು, ಇನ್ನು ಕೆಲವರು ಇಷ್ಟಪಡ್ದೇನೂ ಇರ್ಬೋದು. Number four, she never forget. Sigma females ಇವರ ಸುತ್ತಮುತ್ತ ನಡೆಯೋ ಅನ್ಯಾಯಗಳನ್ನು ನೋಡಿಕೊಂಡು ಸುಮ್ಮನೆ ಕೂರಲ್ಲ. ಅದರಲ್ಲೂ ಅವಳು ಇಷ್ಟಪಡೋ ಅಥವಾ ಪ್ರೀತಿಸೋ ವ್ಯಕ್ತಿಗಳಿಗೆ. ಒಂದು ವೇಳೆ ಇವರಿಗೆ ಯಾರಾದರೂ ಹರ್ಟ್ ಮಾಡಿದ್ರೆ ಇವರು ಅದನ್ನು ಅಷ್ಟು ಈಸಿಯಾಗಿ ಮರೆಯಲ್ಲ, ರಿವೆಂಜ್ ತಗೋಬೇಕು ಅಂತ ಕಾಯ್ತಾ ಇರ್ತಾರೆ. ಅವರಿಗೋಸ್ಕರ ಆಗಿರ್ಬೋದು, ಇಲ್ಲ ಅವಳು ಪ್ರೀತಿಸೋ ವ್ಯಕ್ತಿಗಳಿಗೋಸ್ಕರ ಆಗಿರ್ಬೋದು. ಆದರೆ ಇವ್ರಿಗೆ ಹರ್ಟ್ ಮಾಡಿರೋ ಪರ್ಸನ್ಸ್ ಹತ್ರ ಮತ್ತೆ ವಾಪಸ್ ಹೋಗೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಿರ್ತಾರೆ. Number five, she doesn't let people bring her down. Sigma females ಯಾವುದೇ ವಿಷಯದಲ್ಲಾಗಲಿ ಅವರಿಗೆ ಅವಶ್ಯಕತೆ ಬಿದ್ದರೆ ಸ್ಟ್ರಾಂಗ್ ಆಗಿ ದೃಢವಾಗಿ ನಿಲ್ತಾರೆ. ಇವರು ಎಂಥ ಪರಿಸ್ಥಿತಿಯಲ್ಲೂ ಕೂಡ ಬೇರೆ ವ್ಯಕ್ತಿಗಳು ಇವರನ್ನ ಕೆಳಗಡೆ ಬೀಳ್ಸೋದಕ್ಕಾಗಲಿ ಸೋಲನ್ನ ಒಪ್ಕೊಳ್ಳೋದಕ್ಕಾಗಲಿ ರೆಡಿಯಾಗಿರಲ್ಲ. ಅದರಲ್ಲೂ ಬೇರೆಯವರು ಇವ್ರ ಬಗ್ಗೆ ಏನು ಅನ್ಕೋತಾರೆ ಅನ್ನೋದ್ರ ಬಗ್ಗೆ ಕೇರೆ ಮಾಡಲ್ಲ. ಇವರು ಯಾವತ್ತೂ ಈ ಸಮಾಜದ ನಿಯಮಗಳು ಕಟ್ಟುಪಾಡುಗಳನ್ನು ಫಾಲೋ ಮಾಡಲ್ಲ, ಮತ್ತೆ ಅದರ ಮಾನದಂಡಗಳ ಪ್ರಕಾರ ಬದುಕಲ್ಲ ಕೂಡ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಂದೇ ಲೈಫ್ ನಂದೇ ರೂಲ್ಸ್ ಅನ್ನೋ ಥರ ಬದುಕ್ತಾರೆ. Number six, she is a natural born leader. Sigma females ಅವರಿಗಿರೋ strength and ಪರ್ಸನಾಲಿಟಿಯಿಂದ leaders ಆಗಬೇಕು ಅಂತ ಅನ್ಕೋತಾರೆ. ಅವಳಿಗಿರೋ ಸ್ವತಂತ್ರ ಮತ್ತು ನ್ಯಾಯದ ಮನೋಭಾವದಿಂದ ನಾನು ಸರಿಯಾದ ನಿರ್ಧಾರಗಳನ್ನು ತಗೋತೀನಿ ಅನ್ನೋ ನಂಬಿಕೆ ಇವರಿಗಿರೋದ್ರಿಂದ ಇವರ ಗುಂಪಿಗೆ ಇವರೇ ಲೀಡರ್ಸ್ ಆಗೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ಇಂಥ ಮೆಂಟಾಲಿಟಿ ಇರೋ ಇವರನ್ನ ಜನಗಳು ಕೆಲವು ವಿಷಯಗಳಲ್ಲಿ ಅಡ್ವೈಸ್ ಕೂಡ ತಗೋತಿರ್ತಾರೆ. ಇದರಿಂದ ಇವರು ತುಂಬ ಜನಗಳ ನಂಬಿಕೆ ಮತ್ತು ವಿಶ್ವಾಸ ಸಂಪಾದನೆ ಮಾಡಿರ್ತಾರೆ. ಅದಕ್ಕೆ ತುಂಬ ಜನ ಇವರನ್ನ ಇಷ್ಟಪಡ್ತಿರ್ತಾರೆ. Number seven, she likes to shine. Introvert ಲಕ್ಷಣಗಳಿರೋರಿಂದ pool ಆಗಬೇಡಿ. ಸಿಗ್ಮಾ ಫೀಮೇಲ್ಸ್ ಎಲ್ಲ ಹುಡುಗಿರ್ ಥರಾನೇ ಬೇರೆಯವರ ಟೆನ್ಷನ್ನ ಎಂಜಾಯ್ ಮಾಡ್ತಾರೆ. ಇವರು ಒಂದು ಕ್ರೌಡಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಕಾಣಿಸ್ಕೋಬೇಕು ಅಂತ ಇಷ್ಟಪಡ್ತಾರೆ ಆ್ಯಂಡ್ ಆ ಮೂಮೆಂಟ್ನ ತುಂಬ ಎಂಜಾಯ್ ಮಾಡ್ತಾರೆ ಕೂಡ. ಬಟ್ ಒನ್ ಥಿಂಗ್, ಇವ್ರ ಸುತ್ತಮುತ್ತ ಇವರು ಪ್ರೀತಿಸೋ ವ್ಯಕ್ತಿಗಳಿದ್ರೆ ಮಾತ್ರ. ಒಂದು ಪಕ್ಷ ಅವಳು ಇಷ್ಟಪಡದೇ ಇರೋ ವ್ಯಕ್ತಿಗಳಿದ್ರೆ ಅವಳು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಅಂತ ಅನ್ಕೊಳ್ಳಲ್ಲ. ಅಂಥ ಜಾಗದಲ್ಲಿ ಇಂಟ್ರೋವರ್ಟ್ ಆಗೇ ಉಳ್ಕೊಂಡ್ಬಿಡ್ತಾರೆ.
Number eight, the sigma is not an open book. ಈ ಸಿಗ್ಮಾ ಅನ್ನೋದೇ ನಿಗೂಢವಾಗಿರೋದ್ರಿಂದ ಇವರು ತುಂಬ ವಿಷಯಗಳನ್ನು ತಮ್ಮಲ್ಲೇ ಬಚ್ಚಿಟ್ಕೊಂಡಿರ್ತಾರೆ. ಇದು ಬೇರೆಯವರಿಗೆ ಆಶ್ಚರ್ಯ ಆಗೋ ಥರ, ಯೋಚನೆ ಮಾಡೋ ಥರ ಮಾಡುತ್ತೆ, ಇವಳು ಯಾರು, ಏನು ಯೋಚನೆ ಮಾಡ್ತಿದ್ದಾಳೆ ಅಂತ. ಅಂಡ್ ಲಾಸ್ಟ್ ಪಾಯಿಂಟಲ್ಲಿ ಹೇಳ್ದಾಗೆ ಸಿಗ್ಮಾ ಫೀಮೇಲ್ಸ್ ಅವಳ ಸುತ್ತಮುತ್ತ ಅವಳಿಗಿಷ್ಟ ಆಗದೆ ಇರೋ ವ್ಯಕ್ತಿಗಳಿದ್ರೆ ಅವರು ಇಂಟ್ರೋವರ್ಟ್ಗಳಾಗೇ ಇರ್ತಾರೆ. ಆದರೆ ಇಷ್ಟಪಡೋ ವ್ಯಕ್ತಿಗಳಿದ್ರೆ ನಿಧಾನಕ್ಕೆ ಓಪನ್ ಅಪ್ ಆಗ್ತಾರೆ. ಇಂಟ್ರೋವರ್ಟ್ಸ್ನ ಕ್ರ್ಯಾಕ್ ಮಾಡೋದು ಕಷ್ಟ, ಹಾಗೆ ಅವರನ್ನು ಓಪನ್ ಅಪ್ ಮಾಡಿಸೋದು ಅದಕ್ಕಿಂತ ಕಷ್ಟ. Number nine, she is independent. ಇವರು ತುಂಬ ಇಂಡಿಪೆಂಡೆಂಟ್ ಆಗಿರೋ ವ್ಯಕ್ತಿಗಳಾಗಿರ್ತಾರೆ ಆಗಲೇ ಹೇಳ್ದಾಗೆ. ಆ್ಯಂಡ್ ಈ ಸಿಗ್ಮಾ ಫೀಮೇಲ್ಸ್ ಅವ್ರ ಲೈಫ್ ಸ್ಟೈಲ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇರೋ ರಿಚ್ ಪರ್ಸನ್ಸ್ ಹಿಂದೆ ಹೋಗಲ್ಲ. ಹೋಗೋದು ನೀವು ಯಾವತ್ತೂ ನೋಡಿರಲ್ಲ ಕೂಡ, because of her leadership ಮೈಂಡ್ಸೆಟ್ಟಿಂದ. ಅವಳ ಲೈಫ್ಗೆ ಏನು ಬೇಕೋ ಅದನ್ನು ಅವರೇ ಕಷ್ಟಪಟ್ಟು ಸಂಪಾದನೆ ಮಾಡಿ ಪಡ್ಕೋಬೇಕು ಅಂತ ಅನ್ಕೋತಾರೆ. ಸೊ ಅವಳ ಮತ್ತು ಅವಳ ಗೋಲ್ಸ್ ಮಧ್ಯೆ ಯಾವುದೇ ಅಡ್ಡಿಗಳು ಬರೋದಕ್ಕೆ ಇವರು ಬಿಡಲ್ಲ. ಹಾಗೆ ಸಿಗ್ಮಾ ಫೀಮೇಲ್ಸ್ ಸೋಮಾರಿಗಳನ್ನು ಇಷ್ಟಪಡಲ್ಲ. Number ten, she chooses her partner carefully. Sigma female ಅವರ ಲೈಫ್ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಳ್ಳೋ ವಿಷಯದಲ್ಲಿ ತುಂಬ ಕೇರ್ಫುಲ್ ಆಗಿರ್ತಾರೆ. ಯಾರು ಸಿಗ್ತಾರೋ ಅವರನ್ನು ಅವ್ರ ಪಾರ್ಟ್ನರ್ ಆಗಿ ಖಂಡಿತವಾಗ್ಲೂ ಮಾಡ್ಕೊಳ್ಳಲ್ಲ. ಇವರ ಪಾರ್ಟ್ನರ್ ಆಗೋರಿಗೆ ಇವರಿಗಿರೋ ಸಿಮಿಲರ್ ಪರ್ಸನಾಲಿಟೀಸ್ ಆದರೂ ಇರಲೇಬೇಕಾಗುತ್ತೆ. ಅಂದರೆ ಆಲ್ಫಾ ಮೇಲಾದರೂ ಆಗಿರಬೇಕು, ಇಲ್ಲ ಸಿಗ್ಮಾ ಮೇಲಾದರೂ ಆಗಿರಬೇಕು. ಅವಳ ಸ್ಟ್ಯಾಂಡರ್ಡ್ಸ್ಗಿಂತ ಕೆಳಮಟ್ಟದಲ್ಲಿರೋರನ್ನ ಅವಳು ಯಾವುದೇ ಕಾರಣಕ್ಕೂ ತನ್ನ ಲೈಫ್ ಪಾರ್ಟ್ನರ್ ಆಗಿ ಚೂಸ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ಲೈಫ್ಗೆ ಒಬ್ಬ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋ ವಿಷಯ ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ಎಸ್ಪೆಷಲಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರೋ ಹೆಣ್ಮಕ್ಳು. ಆದ್ರಿಂದ ಇವರು ಯಾವುದೇ ಗೋಲ್ಸ್ ಆಗಲಿ, ಆ್ಯಂಬಿಷನ್ಸ್ ಆಗಲಿ, ಮೋಟಿವೇಟೆಡ್ ಆಗಿಲ್ಲದೆ ಇರೋ ಪರ್ಸನ್ಸಿಂದ ದೂರನೇ ಇರೋದಕ್ಕೆ ಟ್ರೈ ಮಾಡ್ತಾರೆ. Number eleven, experts in communication. Sigma female ಅವ್ರು ಆಡೋ ಪ್ರತಿಯೊಂದು ಮಾತು, ಅವ್ರ ಬಾಯಿಂದ ಬರೋ ಪ್ರತಿ ಪದಗಳ ಮೇಲೆ ನಿಗಾ ವಹಿಸ್ತಾರೆ. ಯಾಕಂದರೆ ಪದಗಳಿಗಿರೋ ಪವರ್ ಏನು ಅನ್ನೋದು ಇವ್ರಿಗೆ ಗೊತ್ತಿರುತ್ತೆ. ಅದಕ್ಕೆ ಅದನ್ನು ಬುದ್ಧಿವಂತಿಕೆಯಿಂದ ಬಳಸ್ತಾರೆ. ಆ್ಯಂಡ್ ಅವಳ ಮತ್ತು ಅವಳ ಪಾರ್ಟ್ನರ್ ಮಧ್ಯೆ ಇಲ್ಲ ಫ್ರೆಂಡ್ಸ್ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯ, ಮನಸ್ತಾಪಗಳೇನಾದರೂ ಬಂದರೆ ಬೇರೆ ಹುಡುಗಿರ್ ಥರ ನಿಮಗೆ ಅಪ್ಸೆಟ್ ಮಾಡಲ್ಲ ಆ್ಯಂಡ್ ಸೈಲೆಂಟ್ ಟ್ರೀಟ್ಮೆಂಟ್ ಕೂಡ ಕೊಡಲ್ಲ. ಅದನ್ನು ಮಾತಾಡಿನೇ ಬಗೆಹರಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾರೆ. ಆ್ಯಂಡ್ ರೊಮ್ಯಾಂಟಿಕ್ ರಿಲೇಷನ್ಶಿಪ್ನ ಮತ್ತು ಫ್ರೆಂಡ್ಶಿಪ್ನ ತುಂಬ ದಿನ ಬಾಳೋ ಹಾಗೆ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದು ಕೂಡ ಈ ಸಿಗ್ಮಾ ಫೀಮೇಲ್ಸ್ಗೆ ಗೊತ್ತಿರುತ್ತೆ. Number she likes to get emotionally attached. Alpha females emotional ಅಟ್ಯಾಚ್ಮೆಂಟಿಂದ ಬಿದ್ದು ಒದ್ದಾಡಿದ್ರೆ ಸಿಗ್ಮಾ ಫೀಮೇಲ್ಸ್ ಎಮೋಷ್ನಲ್ ಅಟ್ಯಾಚ್ಮೆಂಟ್ನ ಎಂಜಾಯ್ ಮಾಡ್ತಾರೆ. ಸಿಗ್ಮಾ ಸರ್ಕಲ್ ಮೇ ಬಿ ಚಿಕ್ಕದಾಗಿರ್ಬೋದು, ಆದರೆ ಅವರು ಕ್ರಿಯೇಟ್ ಮಾಡೋ ಬಾಂಡಿಂಗ್ ಮಾತ್ರ ಲೈಫ್ ಟೈಮ್ ಇರುತ್ತೆ.
ಅವಳು ಪ್ರೀತಿಸೋ ಪಾರ್ಟ್ನರ್ ಜೊತೆಲಿ ಹೈ ಕ್ವಾಲಿಟಿ ರಿಲೇಷನ್ಶಿಪ್ನ ಎಂಜಾಯ್ ಮಾಡ್ತಾಳೆ. ಹಾಗೆ ಅವಳು ಒಂದು ಸಣ್ಣ ಗುಂಪಿಗೆ ಲೀಡರ್ ಆಗಿದ್ರು ಅದನ್ನು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಏನು ಬೇಕಾದರೂ ಮಾಡೋಕೆ ರೆಡಿಯಾಗಿರ್ತಾರೆ. Number thirteen, she appears cold to people. Sigmas ಬಗ್ಗೆ ಗೊತ್ತಿಲ್ಲದೆ ಇರೋ ಜನರಿಗೆ ಇವರು ಸ್ವಲ್ಪ ಮಿಸ್ಟೀರಿಯಸ್ ಆಗಿ ಕಾಣಿಸ್ತಾ ಇರ್ತಾರೆ. ಸ್ವಾತಂತ್ರ್ಯದ ಕೊರತೆ, ಹೊಂದಿಕೊಳ್ಳೋ ಅಸಮರ್ಥತೆ ಇರೋರಿಗೆ ಈ sigma females interesting and approachable ಆಗಿ ಕಾಣಿಸಲ್ಲ. In fact she is approachable, interested and personable ಕೂಡ. ಬಟ್ ಕೇವಲ ಅವಳು ಇಷ್ಟಪಡೋ ಒಂದು ಸಣ್ಣ ಗುಂಪಿಗೆ ಮಾತ್ರ. And last number fourteen, she is intelligent. Sigma ಫೀಮೇಲ್ಗೆ curious mind and ನಾಲೆಡ್ಜ್ನ ಹಸಿವು ತುಂಬಾ ಇರುತ್ತೆ. ಸೊ ಆಗಾಗ ಇವರು ಹೈ I Q ಇಂಟೆಲಿಜೆನ್ಸ್ನ ತೋರಿಸ್ತಾ ಇರ್ತಾರೆ. ಇವರಿಗೆ ಪ್ರಪಂಚದಲ್ಲಿರೋ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಸಕ್ತಿ ಇವರಿಗೆ ತುಂಬಾ ಇರುತ್ತೆ. ಹಾಗಾಗಿ ತುಂಬ ಬುಕ್ಸ್ ಓದ್ತಾ ಇರ್ತಾರೆ, ಡಾಕ್ಯುಮೆಂಟ್ರೀಸ್ ನೋಡ್ತಾ ಇರ್ತಾರೆ, ಎಜುಕೇಷನಲ್ ವಿಡಿಯೋಸ್ ಆ್ಯಂಡ್ ಮೂವೀಸ್ ನೋಡ್ತಾ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಇವರು ಆಲ್ಮೋಸ್ಟ್ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಂಡಿರ್ತಾರೆ. ನೀವು ಈ ಸಿಗ್ಮಾ ಜೊತೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಅವರಿಗೆ ಯಾವ ವಿಷಯದ ಬಗ್ಗೆ ಪ್ರಶ್ನೆ ಕೇಳಿದ್ರು ಅದಕ್ಕೆ ಟಕ್ ಅಂತ ಆನ್ಸರ್ ಮಾಡ್ತಾರೆ. ಕೆಲವೊಂದು ಸಲ ನಿಮಗೆ ಗೊತ್ತಿಲ್ಲದೆ ಇರೋ ವಿಷಯ ಕೂಡ ಇವ್ರಿಗೆ ಗೊತ್ತಿರುತ್ತೆ. ಸೊ ಫೈನಲಿ ಇವು ಸಿಗ್ಮಾ ಫೀಮೇಲ್ಸ್ಗಿರೋ ಪರ್ಸನಾಲಿಟೀಸ್. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಸಿಗ್ಮಾ ಫೀಮೇಲ್ಸ್ಗಿರೋ ಪರ್ಸನಾಲಿಟೀಸ್ ಇದ್ದಾವೆ ಅಂತ ಅನ್ಸುತ್ತೆ? ಇದೆಯಾ? ಹಾಗಿದ್ರೆ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಸಿಗ್ಮಾ ಫೀಮೇಲ್ಸ್ ಬಗ್ಗೆ ಮತ್ತೊಂದು ಡೀಟೇಲ್ ಆಗಿರೋ ವಿಡಿಯೋ ಬೇಕು ಅಂದರೆ ಈ ವಿಡಿಯೋಗೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.